ಇದೆ ಮಾಕ್ ಫಿಲ್ಲರ್ ಮಾಡೋದರಿಂದ ನಾವು ಭಾರತ ದೇಶದ ಪ್ರಜೆಗಳನ್ನು ಹೇಗೆ ರಕ್ಷಣೆ ಮಾಡಬೇಕು ಅನ್ನುವಂಥದ್ದು ಸಂಪೂರ್ಣವಾದ ಸರ್ ಅವರು ನೆರವೇರಿಸ್ಕೊಳ್ತಾ ಇದ್ದಾರೆ ಸರ್ ದಯವಿಟ್ಟು ಆ ಒಂದು ಮಾಕ್ ಫಿಲ್ಲರ್ ಬಗ್ಗೆ ಸಾವು ಸಂಪೂರ್ಣವಾದ ನಮ್ಮ ವಿದ್ಯಾರ್ಥಿಗಳಿಗೆ ಒದಗಿಸಬೇಕು ಅಂತ ಯು ಸರ್ ಗೊತ್ತಿಲ್ಲ ನೀವು ಬರೋಕ್ಕಿಂತ ಮುಂಚೆ ಸಿ ಎಸ್ ಬರೋಕ್ಕಿಂತ ಮುಂಚೆ ಹೈ ಸ್ಕೂಲ್ ಪ್ರೈಮರಿ ಕೇಳಿದೆ ವಾಟ್ ಇಸ್ ಪ್ರಿಪರೇಟರಿ ಎಕ್ಸಾಮ್ ಅಂತ ಈ ಪ್ರಿಪೇರ್ ಯುವರ್ ಸೆಲ್ಫ್ ಟು ಎಕ್ಸೆಲ್ ಇನ್ ದ ಸಬ್ಜೆಕ್ಟ್ಸ್ ಸ್ಕೋರ್ ಹೈಯರ್ ರೈಟ್ ದ ಕರೆಕ್ಟ್ ಆನ್ಸರ್ ರೈಟ್ ಸಿಮಿಲರ್ಲಿ ಸೇಮ್ ವೇಸ್ ದಿಸ್ ಮೊಗ್ರೆಲ್ ಮೊಗ್ರೆಲ್ ಬೇಸಿಕಲಿ ಟು ಒಂದು ಮೊಗ್ರೆಲ್ ಮಾಡ್ತಾರೆ ಸೈನ್ಯದವರು ಆರ್ಮ್ ಆರ್ಮ್ ಫೋರ್ಸಸ್ ಮಾಡ್ತಾರೆ ಮಾಡ್ತಾರೆ ದಟ್ ಈಸ್ ಟು ಫೈಟ್ ಅಟ್ ದ ಬಾರ್ಡರ್ ವಿತ್ ದ ಎನಿಮಿ ವಿಲ್ ಆ ಮಾರಿಲ್ಲೇ ಬೇರೆ ಅದು ಯುದ್ಧ ಅಭ್ಯಾಸ ಅಂತಾರೆ ಈ ಮಾಲೇ ಬೇರೆ ದಿಸ್ ಬೇಸಿಕಲಿ ಟು ಸೇವ್ ಅವರ್ ಸೆಲ್ಸ್ ಇನ್ ಕೇಸ್ ಆಫ್ ಕನ್ವೆನ್ಷನಲ್ ವಾರ್ ಆರ್ ನ್ಯೂಕ್ಲಿಯರ್ ವಾರ್ ಕನ್ವೆನ್ಷನಲ್ ವಾರ್ ಈಸ್ ಇಟ್ ಬಿಕಮ್ ಸಬ್ಜೆಕ್ಟ್ वार इलेक्ट्रॉनिक वारोट अंडरएस्टिमेट बॉर्डर आगे देर्ट पॉइंट बट दिर्ज अ चाट मे एफेक्ट असो अंतमेको ಅವ್ರ ಕೆಲಸ ದೇ ಟ್ರೇಡ್ ಫಾರ್ ದಟ್ ಟ್ರೇಡ್ ಫಾರ್ ಟು ಆಕ್ಟಿವಿಟಿ ದಿವಿಟಿ ಅವರೆಲ್ಲದೇ ನಾವೆಲ್ಲ ಸೇರಿ ಬಿಕಾಸ್ ಆಫ್ ದರ್ ಆರ್ಮ್ ಫೋರ್ಸಸ್ ವಿ ಆರ್ ಸೇಫ್ ಒಂದ್ ವೇಳೆ ಅವ್ರ ಕೈನು ಕಂಟ್ರೋಲ್ ಬರ್ಲಿಲ್ಲಪ್ಪ ಅಂತಂದ್ರೆ ಅವಾಗ ಇಟ್ ಮೇ ಬಿ ಎ ಮಿಸೈಲ್ ಅಟ್ಯಾಕ್ ಆಲ್ಸೋ ಮಿಸೈಲ್ ಕ್ಯಾನ್ ಟ್ರಾವೆಲ್ ಅಪ್ ಟು ಟೂ ತೌಸಂಡ್ ಟು ತ್ರೀ ತೌಸಂಡ್ ಕಿಲೋಮೀಟರ್ಸ್ ವಿಚ್ ಪಾಕಿಸ್ತಾನ ಈವನ್ ವಿ ಹ್ಯಾವ್ ಅಟ್ ಎಬಿಲಿಟಿ ಗೋ ಏಟ್ ತೌಸಂಡ್ ಕಿಲೋಮೀಟರ್ಸ್ ಆಲ್ಸೋ But we have a deterrent. Deterrent in the sense no first use of nuclear weapons. That is the policy of Indian government. Any Indian government, whether it is Congress, whether it is BJP or any third party, any government which is in power will not use first nuclear power. Whether it is on the enemy country or anywhere else. so that is the commitment which we have made to the world. so we will not using nuclear power but there is no commitment by pakistan there is no commitment by pakistan as such you tell not that they effect going to affect that we it may affect also also, also. so this mock is basically to prepare the worst scenario the worst scenario ena baale baale ketta andre ಅಲ್ಲಿಂದು ಮಿಸೈಲ್ ಬಂದು ಹಿಟ್ ಆಗೋದು ಚಾನ್ಸಸ್ ಇಸ್ ವೆರಿ ವೆರಿ ಲೆಸ್ ಬಟ್ ವೈ ಟು ಟೇಕ್ ದಟ್ ರಿಸ್ಕ್ ಈವನ್ ಪಾಯಿಂಟ್ ನಾಟ್ ಒನ್ ಪರ್ಸೆಂಟೇಜ್ ಹೌದಿಲ್ಲ ಆಕ್ಸಿಡೆಂಟ್ ಆಗೋದಿಂತ ಮೊದಲೇ ಪ್ರಿಪರೇಷನ್ ಮಾಡ್ಕೊಂಡು ಹೋಗಿದ್ರೆ ದಟ್ ಇಸ್ ಬೆಟರ್ ಅಥವಾ ಬೆಟರ್ ಆಗಲಾಗ ಬೆಟರ್ ಅಲ್ಲ ಸೊ ಲೆಟ್ ಅಸ್ ಪ್ರಿಪೇರ್ ಅವರ್ ಸೆಲ್ಸ್ ಫಾರ್ ದಟ್ ಆ ಥರ ಏನಾರ ಆಯ್ತಪ್ಪ ಅಂತಂದ್ರೆ ನಮ್ಮನ್ನ ಹ್ಯಾಂಗೋ ಸೇಫ್ ಆಗಿ ಇರಬೇಕು సెక్యూరిటీ హోమ్ గార్డ్ గార్డింగ్ ది రోడ్స్ అండ్ ఎవ్రీథింగ్ ఇన్ఫ్రాస్ట్రక్చర్స్ రైచూర్ ఎక్కువ ఇన్స్టాలేషన్స్ పవర్ స్టేషన్ దొడ్ దొడ్ ఇండస్ట్రీ ರೈಲ್ ನೆಟ್ವರ್ಕ್ ಎಲ್ಲಿ ಇರ್ತದ ಮ್ಯಾಕ್ಸಿಮಮ್ ಇಫೆಕ್ಟ್ ಎಲ್ಲ ಆಗ್ತಿರ್ತದೆ ಬೆಂಗ್ಳೂರು ಹೋದ್ರೆ ಆಯ್ತಪ್ಪ ಅಂದ್ರೆ ಬಾಂಬ್ ಇತ್ತ ಏನಾಗ್ತದೆ ಮ್ಯಾಕ್ಸಿಮಮ್ ನಾಶ ಅಲ್ಲೇ ಆಗ್ತಲ್ಲ ಈ ಚೌಡಾಣಿ ಬಿದ್ರೆ ಏನಾಗ್ತದೆ ಮಿನಿಮಮ್ ಬೆಂಗ್ಳೂರ್ನ ಬಿತ್ತಂದ್ರೆ ಎಪ್ಪತ್ತು ಲಕ್ಷ ಜನ ಎರಡು ಕೋಟಿ ಜನ ಸಾಯ್ತಾರೆ ಇಲ್ಲಿ ಬಿದ್ದರೆ ಎರಡು ಸಾವಿರ ಯುದ್ಧ ಅದು ಕಾಮನ್ సో ఆర్ సరెస్ ప్రిపేర్ ఆర్ సైద సో కన్వెన్షన్ వార్ అంత మొదలు మైన్టీన్ సిక్స్టీ సిక్స్టి ఫైవ్ ఆర్ విమన్ బాంబ్ ఎలాగ విమా విమాడర్ మే ఎస్ ఫోర్ హండ్రెడ్ ఎస్ త్రీ హండ్రెడ్ అంతే ఎలక్ట్రోనిక్ వార్ఫేర్ సిస్టమ్ అదవ ది విల్ డిటెక్ట్ అయినా కిలోమీటర్ పాకిస్తాన్ ఇద్దా డిటెక్ట్ మంది వే బార్డర్ క్రాస్ మళ్ళీ ఇమీడిట్లీ హిట్ మెస్టమ్స్ ఏరోప్యన్ ఫైటర్ జెట్స్ ఇష్టం అడ్వాన్స్టమ్ అదే దట్ ఈస్ ఎలక్ట్రనిక్ వార్ ఫేర్ నో మోర్ కన్వెన్షనల్ వార్ ఫేర్ ఓన్లీ కర్ణాటక ఆగిత అంత మిసైల్ అటాక్ దట్ ఈన్స్ ఇఫ్ ఎని మైల్ అటాక్స్ ఆవేన్ ஏனாக் அல்லேத்தாழ அரு கிலோமீட்டர் எஃபெக் ஆகது பட் இன் கேஸ் ஆஃப் நியூக்லியர் நியூக்லியர் ஆகும் ஆர்ஆர் நூறு கிலோமீட்டர் ரேடியஸ்ன பூரது எல்லாம் சூட்டது சிக்ஸ் அண்ட் கிலோமீட்டர் ரேடியஸ் பெங்களூர் நமக்கு எஃெக் ஆக சோ லெட்ஸ் விட்

ಸ್ಟೇಷನ್ ಯಾರು ಇರ್ತಾರೆ ತಹಶೀಲ್ದಾರರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಸಿಸ್ಟೆಂಟ್ ಕಮಿಷನರು ಅವ್ರ ಅಂಡರ್ನಾಗ ಇವೆಲ್ಲ ಆಕ್ಟಿವೇಟ್ ಮಾಡ್ತಾರೆ ಈ ಥರ ಸೈನ್ ಬರ್ತದೆ ಒಂದ್ ಕಡೆ ಸೈನ್ ಬಿತ್ತಪ್ಪ ಅಂದ್ರೆ ಇಟ್ ವಿಲ್ ಕವರ್ ಸರ್ ಹೇಳ್ದಾಗ ಅಟ್ ಲೀಸ್ಟ್ ಮಿನಿಮಮ್ ತ್ರೀ ಕಿಲೋಮೀಟರ್ ರೇಡಿಯಸ್ ಈ ತರ ಸೈನ್ ಬಂದಾಗ ನೀವೇನ್ ಮಾಡ್ಬೇಕವ ಏನ್ ಮಾಡ್ಬೇಕು ಶ್ರೀಮಂತರ ಮನೆಯಾಗಿದ್ದು ಲೈಟ್ಸ್ ಎಲ್ಲ ಆಫ್ ಮಾಡಿ ಇಲ್ಲ ಲೈಟ್ ಬೇಕ್ರಿ ಸರ್ ಅಂತಂದ್ರೆ ಕಿಟಕಿ ಬಂದ್ ಮಾಡಿ ಲೈಟ್ ಹೊರಗೋಗ್ಬಾರ್ದು ಮನೆಯಿಂದ ಇದು ಯಾವಾಗ ಕನ್ವೆನ್ಷನಲ್ ವಾರ್ಫೇರ್ ಇನ್ ಕೇಸ್ ದೇ ಪೆನಿಟ್ರೇಟ್ ಇನ್ ಟು ಆರ್ ಸ್ಟೇಟ್ಸ್ ಏರೋಪ್ಲೇನ್ ಬಂದು ಎಲ್ಲ ಬಂದ್ರಪ್ಪ ಅಂದ್ರೆ ಮಿಸೈಲ್ ಬಂದ್ರೆ ನೀವು ಏನ್ ಲೈಟ್ ಇದ್ರೆ ಏನು ಬಿಟ್ರಿ ಅವ್ರೊಟ್ಟೆ ಕೋಡ್ ನೆಟ್ ಕೊಟ್ಟಿರ್ತಾರ ಬಂದ್ ಬಂದ್ ಬಂದು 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 ಬಂದು

ಅವಾಗ ಏನ್ ಮಾಡೋರು ಎಲ್ಲಿ ಕೂತಿರ್ತೀರಿ ಅಲ್ಲೇ ಗುತ್ತೋಗ್ತೀರಿ ಎಲ್ಲಿ ಓಡೋಗ್ತೀರಿ ಯಾರಾದ್ರೂ ಹೋಗ್ತೀನಿ ಅಂತೇಳಿ ಎಲ್ಲಿ ನೋಡುತ್ತೆ ಅಲ್ಲಿ ಕೂತಿರ್ತೀನಿ ಅಂಡರ್ಗ್ರೌಂಡ್ ವೇಸ್ಟ್ ಅಂಡರ್ ಗ್ರೌಂಡ್ ಆಗಿರ್ತೀರಲ್ಲ ರೇಡಿಯೇಷನ್ ಅಷ್ಟು ಕಡಿಮೆ ಇಫೆಕ್ಟ್ ಆಗ್ತದೆ ಇಫೆಕ್ಟ್ ಅಂದ್ರೆ ಆಗೋ ಗ್ಯಾರಂಟಿನೇ ಬಟ್ ಇಟ್ ವಿಲ್ ರಿಡ್ಯೂಸ್ ದ ರಿಸ್ಕ್ ರಿಸ್ಕ್ ರಿಡಕ್ಷನ್ ಆಗ್ತದೆ ನಿಮ್ಮದು ರೆಡ್ಯೂಸ್ ದ ರೇಸ್ ಮನೆಯಾಗೆ ಹೌದಿರ್ತಾವೆ ನೀರಿನ ಹೌದಾ ಏನೂ ಇರ್ತಾವಿಲ್ಲ ಅಂತ ಟೈಮಲ್ಲಿ ನ್ಯೂಕ್ಲಿಯರ್ ವಾರ್ಫೆರ್ ಗೌರ್ಮೆಂಟ್ ಎಲ್ಲ ಅನೌನ್ಸ್ ಮಾಡ್ತಾವ ನ್ಯೂಕ್ಲಿಯರ್ ವಾರ್ ಆಗೋದಿರ್ತಾನೆ ಪಟ್ಟಂತ ಹೇಳ್ತಾರಲ್ಲ ಒಂದು ಹತ್ತು ಅಂತ ಟೈಪ್ ಕೊಟ್ಟಿರ್ತಾರೆ ನಿಮಗೆ ಅದರೊಳಗಾಗಿ ನೀವೇನೋ ತಯಾರಿ ಮಾಡ್ಕೊಳಿಂತಂದ್ರೆ ನಿಮ್ಮ ನೀವು ಸೇವ್ ಮಾಡಿಕೊಂಡ್ರಿ ನೀರಿನ ಹೋಗ್ದ ಹೋಗ್ಕೊಂಡ್ರಿ ಸರ್ ನನಗೆ ಈಜು ಬರಂಗಿಲ್ಲ ಅಂತಂದ್ರೆ ಪೈಪ್ ಇರ್ತಾವೆ ಮನೆಯಾಗ ಪೈಪ್ ಒಳಗೆ ಮಾಡಿ ಎಲ್ಲ ಶಾಣೆ ಆಗಿದ್ರೆ ನೀರ ಒಳಗೊಂಡ ಪೈಪ್ ಇಡೋದ್ರಿ ಬಾಯಿಲೆ ಸೀರಿಯಸ್ಲಿ ನೀರ್ ಬರಂಗಿಲ್ಲ ಅಂತಂದ್ರೆ ನೀರಾ ಕುತ್ರೆ ಉಳಿತೀರಿ ಎರಡ್ನೂರ ಐವತ್ತು ಡಿಗ್ರಿ ಟೆಂಪರೇಚರ್ನ ಯಾರು ಉಳಿತಾರೇನ ಹೆಣ ಸುಟ್ಟಾಗ ಹೋಗ್ತೇವೆ ನಾವು ದಟನ್ ಹಾಕ್ರಿ ಲೈಟ್ ಹೊರಗ್ ಬಾರ್ದಾಗ ನೋಡ್ಕೊಳು ದಟ್ ಈಸ್ ಒನ್ ಪ್ರಿಕಾಶನ್ ಆಮೇಲೆ ಹೊರಗೆ ಅನ್ನಿಸ್ ಕ್ರಿಗಾಡ್ ಹೋಗಬೇಡ ಯಾಕಂದ್ರೆ ಆಲ್ರೆಡಿ ಸೆಕ್ಯೂರಿಟಿ ಫೋರ್ಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಹೋಮ್ ಗಾರ್ಡ್ ಏನಿರ್ತಾರೆ ಅವರಿಗೆ ಒಂದು ಹೆಡ್ ಇದ್ದೇ ಇರ್ತವೆ ಯಾಕಂತಿ ಮಕ್ಕಳಿ ಬಿಟ್ಟು ನಿಮ್ಗೆ ಸೇವಾ ಮಾಡ್ತಿರ್ತಾರೆ

ಏರ್ ಮೌಡ್ರಿಲ್ ಕಲ್ ಸೇನಾ ನೌಸೇನಾಲ್ ಮಾಡ್ತಿರ್ತಾರ ಮಾಡ್ತಿರ್ತಾರೆ ನಮ್ ಕೆಲಸ ಏನು ಅಂತ ಒಂದ್ ವೇಳೆ ಇದ್ದು ಪರಿಸ್ಥಿತಿ ಬಂದ್ರೆ ನಾವೇನ್ ಮಾಡ್ಬೇಕು ನಮ್ಮನ್ನ ನಾವ್ ಸುರಕ್ಷಿತ ಹೋಗಬೇಕು ನಾವೇನ್ ಮಾಡ್ಬೇಕು ಈ ಹೋಗಿ ಬಂದ್ ತಗೊಂಡು ನಾನು ಅಲ್ಲಿ ಬಾರ್ಡರ್ ಹೋಗಿ ಮಾಡ್ಬೇಡ್ರೆ ನಿಮ್ಮ ನೀವು ಸೇಫ್ ಇಟ್ಕೋರಿಯತ್ತೆ ಅದೇ ದೊಡ್ಡ ಕೆಲಸ ಮಾಡೋದು ಗವರ್ಮೆಂಟ್ಗೆ ಜಿ ಸೇಫ್ ಪ್ಯೂರ್ ಸೇಫ್ ಯಾಕಂದ್ರೆ ನಿಮಗೆ ಏನ್ ಆಯ್ತಂದ್ರೆ ಮತ್ತೆ ಗೌರ್ಮೆಂಟ್ ಅಡಿಷನಲ್ ಮಷೀನೇ ತರಬೇಕಾಗ್ತದೆ ಮೆಡಿಕಲ್ ಸೆಲ್ಫ್ ಅಸಿಸ್ಟೆನ್ಸ್ ಅದು ಇದು ಆಲ್ರೆಡಿ ಅವ್ರಲ್ಲಿದ್ದಾಗ ಆಟೋ ಅವರಿಗೆ ಏನು ಫೆಸಿಲಿಟಿ ಕೊಡೋದ್ರಾಗೆ ರಣ ಆಗಿರ್ತದೆ ಅವರಿಗೆ ಬ್ರೀಫಾಗಿ ನ್ಯೂಕ್ಲಿಯರ್ ವಾರ್ ಹಾಕೋದು ಏನು ಮಾಡಬೇಕು ವಾರ್ ವಾರ್ಕೋ ಏನು ಮಾಡಬೇಕು ಹೊರಗೆ ತಿರ್ಗಾಡ್ಬೇಡ್ರಿ ನಿಮ್ಮನ್ನು ನೀವು ಸುರಕ್ಷಿತವಾಗಿ ಇಟ್ಕೊಡ್ರಿ ಅಷ್ಟು ಮಾಡಿದ್ರೆ ಸಾಕು ಅಷ್ಟೇ ಕೆಲಸ ದೊಡ್ಡ ಕೆಲಸ ಹಾಂ ನ್ಯೂಕ್ಲಿಯರ್ ವಾರ್ ಮೇಲೆ ಅಂದ್ರೆ ಮನೆ ಪೈಪ್ ಇರ್ತಲ್ಲ ಪೈಪ್ ಇಷ್ಟು ತೊಗೊಂಡು ಇಟ್ಕೊಳ್ರಿ ಯಾರಿಗೆ ಈಜ್ ಬರ್ಲಿಂದ್ರೆ ನಾವು ಕೊಡ್ರಿ ಟೂ ಫಿಫ್ಟಿ ಡಿಗ್ರಿ ಟೆಂಪ್ರೇಚರ ನೀರು ತೊಗೊಂಡು ಮಾಡ್ತಲ್ಲ ಇಟ್ ಈಸ್ ಅ ವೇವ್ ಒಂದು ಎರಡು ನಿಮಿಷ ಮೂರು ನಿಮಿಷ ಅಷ್ಟೇ ಬಂದು ಹೋಗ್ತದೆ ಟೂ ಫಿಫ್ಟಿ ಡಿಗ್ರಿ ಒನ್ ಫಿಫ್ಟಿ ಡಿಗ್ರಿ ವೇವ್ ಶಾಕ್ವೇ ಇರ್ತವೆ ಆಫ್ಟರ್ ಮ್ಯಾತ್ ನ್ಯೂಕ್ಲಿಯರ್ ಎಕ್ಸ್ಪ್ಲೋಜನ್ ಹಾಕೊಳ್ಳಿ ಬರ್ತಲ್ಲ ಅದನ್ನು ತಪ್ಪಿಸ್ಕೊಳಕ್ಕೆ ರೆಡ್ಯೂಸ್ ತೀಸ್ ನೀರು ಆಕೋ ಕೆಡಿಸಿ ಅಂತಂಗೇನು ಪಾಯಿ ಪ್ರಿಪೇರ್ಡ್ನೆಸ್ ಈಗ ಅದೇ ಹೇಳ್ಬೋಲ್ಲ ಪ್ರಿಪೇರ್ಡ್ನೆಸ್ ಅಂದ್ರೆ ಊಟದ ತಯಾರಿ ಮಾಡಿಕೊಡ್ರಿ ನಂಗೆ ರಾಶನ್ ಮನೆಯಾಗ್ ಇವತ್ತೇ ಖರೀದಿ ಮಾಡಿ ಇವತ್ತೆ ಅಷ್ಟೇ ತಿಂತಿವನ್ ಮಾಡ್ರಿ ಅವತ್ತಿ ದಿವಸ ಕರಿ ಕನ್ನಾಸ ಉಳ್ಳಾಗಡ್ಡಿ ಆಲೂ ಇವೆಲ್ಲ ಏನು ಇಟ್ಬೋಕಂತ ತಯಾರಿ ಮಾಡ್ಕೊಂಡು ಇಟ್ಬೋದು ದಿನಕ್ಕೆ ಪಲ್ಯ ಬೇಕಂತ ಅನ್ವಂಗಿಲ್ಲ ಅವಾಗ ನನಗೆ ಕೊತ್ತ ಬೇಕ್ರಿ ಮೆಂತಿ ಪಲ್ಯನೇ ಬೇಕು ರೀ ಕಿವೇಲ್ ಪಲ್ಯ ಬೇಕ್ರಿ ನಡೆಯಿಲ್ಲ ಅವ್ರು ಏನೂ ಸೇ ಯಾರೂ ಮಾರೋರು ಇರಂಗಿಲ್ಲ ಹಾ ಅದ್ರ ತಯಾರಿ ಮಾಡ್ಬಾಡ್ರಿ ಊಟಕ್ಕೆ ಏನೂ ಇಲ್ಲ ಅಂತ ಅನ್ಬೇಟ್ರಿ ರೆಡಿ ಒಂದು ಡ್ರೈಸು ಹಿಟ್ಟ ಏನರ ಒಂದು ಹತ್ತು ಹತ್ತು ಕೆ ಜಿ ರೆಡಿ ಇಟ್ಕೊಳ್ರಿ ಅವಾಗ ಹ್ಞೂ ಕೈ ಸೀಸನ್ನಾಗ ಏನೋ ತಿಳ್ಕೊ ಮತ್ತೊಂದು ವರ್ಷ ತಿನ್ಬೇಕಂತ ಹೇಳಿ ನಂಗೆ ಇದ್ರೂ ಪ್ರಿಪರೇಷನ್ ಮಾಡಬೇಕು ಅಂತೇಳಿ ಯುದ್ಧ ಐಟಮ್ ಅಂದ್ರೆ ಹತ್ತು ಕೆ ದಿವಸ ಸ್ನಾನಕ್ಕೆ ಸರ್ವೈವ್ ಮಾಡಬೇಕು

ಕಲಿಸಿ ನಿಮ್ಮ ಮನೆ ಹೋಗಿ ಹೇಳ್ರಿ ಒಂದು ವೇಳೆ ಡೋಂಟ್ ಇನ್ವೈಟ್ ದ ರೈಸ್ ರೆಡ್ಯೂಸ್ ದಟ್ ರೈಸ್ ರೆಡ್ಯೂಸ್ ದಟ್ ರೈಸ್ ಬೈ ಸ್ಟೇಯಿಂಗ್ ಅಂಡರ್ ಗ್ರೌಂಡ್ ಹಳ್ಳಿ ಹಳಿ ಹಳ್ಳಿಗಳಾಗ ನೋಡ್ರಿ ಏನಂತ ಹಗೆ ಹಗೆ ಒಳಗ ಏನಂತ ಮತ್ತೆ ನೀವು ಮಾಡೋದು ಏನ್ ಬೆನಿಫಿಟ್ ಅದೇ ಸೇಫ್ ಆಗಿರ್ತೀವಿ ಮತ್ತ ಹೇಳಿರಲ್ಲ ನೀವು ಒಂದ್ ಸ್ವಲ್ಪ ವಿಚಾರ ಮಾಡ್ತೀರಿ ಮತ್ತೆ ಹೌದಿಲ್ಲ ಮನೆಯಾಗ ವಿಚಾರ ಮಾಡ್ತಿರ್ಲಿಲ್ಲ ಸರ್ ಅಂತ ಎಷ್ಟು ಹೇಳಿ ಹೆಚ್ಚಿಗೆ ನಾ ಮಾಡಬೇಕು ನೀರಿನ ಬಗ್ಗೆ ನಿಮ್ ಮೊಬೈಲ್ ಚಾರ್ಜ್ ಮಾಡೋದು ಮೊದಲು ಮೊಬೈಲ್ ಬೇಕಿಲ್ಲ ಮನೆಯಾಗ ಕುತ್ಕೊಳ್ಳೋದು ಮೊಬೈಲ್ ಇಲ್ಲ ನಡೆಯಿಲ್ಲ ಯಾಕಂದ್ರೆ ಟಿವಿ ಬಂದ್ ಮಾಡಿಟ್ಟಿರ್ತಾರೆ ಟಿವಿ ಚಾಲೂ ಹೇಗಿಲ್ಲ ಅವಾಗ ಟಿವಿ ಸ್ಟೇಷನ್ಸ್ ಎಲ್ಲ ಬಂದ್ ಮಾಡಿರ್ತಾರೆ ಏನ್ ಮಾಡ್ತೀವಿ ಎಲ್ಲ ನೋಡ್ತಿರ್ತಾರ ಐ ಕ್ಲೌಡ್ ಸ್ಟೋರೇಜ್ ಸೇಫ್ಟಿ ಸೇಫ್ಟಿ ಅಂದ್ರೆ ಹೌದು ನೀರು ತುಪ್ಪ ಇರಲಿ ಸ್ವಚ್ಛ ಇಲ್ರಿ ಸರ ತಯಾರಿ ಮಾಡಿಕೊಡ್ರಿ ಯಾವಾಗ ಹೇಳೋಕ್ ಬರಾಗಿಲ್ಲ ಅವರ ಸದ್ಯ ಕಾಸಿನಾರಿಯೂ ಇಲ್ಲ దిస్ ఈస్ ఓన్లీ క్రీటింగ్ అన్వేర్నెస్ ఆ తర ఐత అంతే పాతన్ ఇండియా ఇట్ మే ట్రీయర్ మేబి ఫోర్ డేస్ ఫైవ్ డేస్ అబౌట్ అనదర్ ఫోర్ టు ఫైవ్ డేస్ టు ప్రిపేర్ యువర్సల్ ఆ తర్వాత ఇట్ ఇట్ వార్సల్ అండర్ గ్రౌండ్ లైక్ ಎಲ್ಲಾ ನಿಮ್ ಸಂಘಟನೆ ಇದ್ದವರಿಗೂ ಜನರಲ್ ಪಬ್ಲಿಕ್ ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ ನಿಮ್ಗೆ ಗೊತ್ತಿದ್ದ ಮತ್ತೊಬ್ಬರಿಗೆ ಗೊತ್ತಿರಂಗಿಲ್ಲ ಬಾಜು ಮನೆಯವ್ರಿಗೆ ಹೋಗ್ಬೋದು ಈ ನಿಮ್ಗ ನೀವು ಇಲ್ಲದಿರಿ ಗೊತ್ತಾಗಲ್ಲ ಇನ್ನೊಂದು ಬೇರೆ ಸ್ಕೂಲ್ ಅವ್ರಿಗೆ ಗೊತ್ತಿರಂಗಿಲ್ಲ ಅವ್ರಿಗೆ ಹೇಳಿ ನಿಮ್ ಫ್ರೆಂಡ್ಸ್ ಅಂತ ನನಗೆ ನಿಮ್ ಓಣೆ ಹೇಳಿ ನೀವೆಷ್ಟು ಇಂಪ್ರೂವ್ ಇನ್ಕ್ರೀಸ್ ಪಬ್ಲಿಕ್ ಅವೇರ್ನೆಸ್ ಇನ್ಕ್ರೀಸ್ ಮಾಡ್ತೀರಿ ಅಷ್ಟು ಎಲ್ಲಾರು ಸೇಫ್ ಹುಡಿತ ಎಲ್ಲಾರು ಸೇಫ್ ಹುಡಿದ್ರೆ ದೇಶ ಸೇಫ್ ಹುಡಿತು ಹೌದಿಲ್ಲ ైట్ ఆర్ రాంగ్ కేసస్ ఇవన్నీ సందర్భం ಮೊನ್ನೆ ತಾನೆ ಕಾಶ್ಮೀರದ ಒಂದು ಪೆಹುದಲ್ಲಿ ಪ್ರತ್ಯೇಕವಾಗಿ ಹಿಂದೂಗಳನ್ನು ಗುರುತಿಸಿ ಅವರಿಗೆ ಇವರು ಹಿಂದೂ ಅನ್ನುವಂಥದ್ದು ಕನ್ಫರ್ಮ್ ಮಾಡಿಕೊಂಡು ಅವರ ಪತ್ನಿಯ ಮುಂದೆ ಎಷ್ಟೋ ಹಿಂದೂಗಳನ್ನು ಹೊಂದಿರ್ತಕ್ಕಂಥ ಸಂದರ್ಭ ಇನ್ನೊಮ್ಮೆ ಮುಂದೆ ಅದು ಯಾವತ್ತು ಮಾಡ್ತಾ ಇದೆ ಮುಂದೆ ತುಂಬ ಬರ್ತಾ ಇದೆ ಸ್ಕ್ರೀನ ಮೇಲೆ ಅದು ಓಡಾಡ್ತಾ ಇದೆ ಅದಕ್ಕೋಸ್ಕರವಾಗಿ ಇವತ್ತು ನಾವು ಪಾಕಿಸ್ತಾನವನ್ನು ಸದೆ ಬಡಿಯಬೇಕು ಅನ್ನುವಂಥ ಲೆಕ್ಕದಲ್ಲಿ ಭಾರತದ ಎಲ್ಲ ಭಾಷೆಗಳು ಪ್ರಯೋಗ ಭಾರತ ದೇಶದ ಪ್ರತಿಯೊಬ್ಬ ಹಿಂದೂವನ್ನು ನಾವು ಇವತ್ತು ಪ್ರಾರ್ಥನೆ ಮಾಡಿದಾಗ ಪಾಕಿಸ್ತಾನವನ್ನು ಸದೆ ಬಡೀಬೇಕು ಇತಿಹಾಸದ ಭೂಪುಟದಲ್ಲಿ ಪಾಕಿಸ್ತಾನ ಇಲ್ಲದಂತೆ ಅದನ್ನು ನಾವು ಗುರುತಿಸಬೇಕು ಬೇಕೆಂದು ಇದ್ದಿದ್ದಿಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ಅದನ್ನು ಕಳ್ಕೋಬೇಕು ಅನ್ನುವಂಥ ಒಂದು ಗುರಿ ಯಾರಿದೆ ಅಂತಂದರೆ ಭಾರತ ದೇಶದಲ್ಲಿರ್ತಕ್ಕ ಪ್ರತಿ ಒಂದು ಆ ಒಂದು ಅಂತಿಮ ಗುರಿಯನ್ನು ರೀಚ್ ಮಾಡಬೇಕು ಅನ್ನುವಂತ ಒಂದು ಕನಸಿದೆ ಅದಕ್ಕೋಸ್ಕರವಾಗಿ ನಮ್ಮ ಕೇಂದ್ರ ಸರ್ಕಾರವು ಅದಕ್ಕೆ ಏನಬೇಕು ಈಗಾಗಲೇ ಪ್ರತ್ಯುತ್ತರವಾಗಿ ತಕ್ಕದಾಗಿರ್ತಕ್ಕಂಥ ದಾಳಿಯನ್ನ ಕೈಗೊಂಡಿದೆ ನಿನ್ನೆ ರಾತ್ರಿ ಈ ಕಡೆ ನಾವು ಸೈರನ್ ಮಾಡ್ತಾ ಇದೀವಿ ಏಳನೇ ತಾರೀಕಿಗೆ ಔಟ್ ಡೇ ಆಗಿ ಮಾಡ್ತಾ ಇದ್ದೀವಿ ಇಂಡಿಯಾದಲ್ಲಿ ಅನ್ನುವುದರೊಳಗಾಗಿ ನಮ್ಮ ಪ್ರದೇಶ ಉದ್ವಿಗಾಮಿಗಳ ಒಂದು ನೆಲೆ ಏನಿದೆ ಆ ನೆಲೆಯ ಮೇಲೆ ದಾಳಿ ಮಾಡಿ ಕನಿಷ್ಠ ನೂರಕ್ಕೂ ಹೆಚ್ಚು ಅಧಿಕ ಪಾಕಿಸ್ತಾನದ ಒಂದು ಉಗ್ರರನ್ನ ಕದಿದ್ದಾರೆ ಈ ಸಂದರ್ಭದಲ್ಲಿ ತಾನೇ ನಾನು ನೋಡಿದಾಗ ಅಲ್ಲಿ ಕಲ್ಪನೆ ಬಂತು ಅವರು ಉಗ್ರರನ್ನ ಯಾವ ರೀತಿಯಾಗಿ ಸಲು ಯಾವ ರೀತಿಯಾಗಿ ಸಾಕ್ತರ ಅಲ್ಲಿರ್ತಕ್ಕಂಥ ಒಬ್ಬ ಮಿಲಿಟರಿ ಕಮಾಂಡರ್ ಏನ್ ಮಾಡ್ತಿರ್ತಾ ಅಂತಂದ್ರ ಆ ಒಂದು ಸತ್ತಿರ್ತಕ್ಕಂಥವ್ರು ಅಥವಾ ಇಂಟು ಆಗಿರ್ತಕ್ಕಂಥ ಆ ಉಗ್ರರು ಏನದಲ್ಲ ಅವರಿಗೆ ಸಾಂತ್ವನದ ಮಾತುಗಳನ್ನ ಬೆಳೆಸರು ಅಂತಂದ್ರೆ ಉಗ್ರರಿಗೆ ಸಪೋರ್ಟ್ ಮಾಡುವವರು ಯಾರು ಅಂದ್ರೆ ಪಾಕಿಸ್ತಾನದವರು ಅದಕ್ಕೋಸ್ಕರವಾಗಿ ಆ ಪಾಕಿಸ್ತಾನ ನಾವು ಸಭೆ ಬಟ್ಟಲಿ ಅಂದ್ರೆ ಅವರು ನಮ್ಮ ಮೇಲೆ ದಾಳಿ ಮಾಡಿದ್ದು ಸಾಧ್ಯತೆಗಳು ಹೆಚ್ಚು ಆ ಸಾಧ್ಯತೆಗಳು ಹೆಚ್ಚಿರೋದ್ರಿಂದ ಅವುಗಳಿಂದ ನಾವು ರಕ್ಷಣೆ ಪಡೆದುಕೊಳ್ಳಬೇಕು ಕೇವಲ ಅವರು ದಾಳಿ ಮಾಡ್ತಾರೆ ಅಂದ್ರೆ ಅಲ್ಲಿ ಇಲ್ಲಿ ಹಾಗೆ ಹೀಗೆ ಅನ್ನೋದಿಲ್ಲ ಅದರಲ್ಲಿ ವಿಶೇಷವಾಗಿ ಎರಡು ನೂರ ಎಂಬತ್ತೆಂಟು ನಮ್ಮ ಡಿಸ್ಟಿಕ್ಟ್ಗಳಲ್ಲಿ ಒಂದು ಮೂರರಲ್ಲಿ ಅಲರ್ಟ್ ಸೂಕ್ಷ್ಮ ಪ್ರದೇಶಗಳು ಅನ್ನುವಂಥದ್ದು ಗುರುತಿಸಿ ಒಂದೂರ ಇಪ್ಪತ್ನಾಲ್ಕು ಅನ್ನುವಂಥ ತೆಗೆದುಕೊಂಡಾಗ ಅದರಲ್ಲಿ ಅತಿ ಸೂಕ್ಷ್ಮ ಅನ್ನುವಂಥದ್ದು ಗುರ್ತಿಸ್ಕೊಂಡಿವಿ ಅದೇ ರೀತಿಯಾಗಿ ವಿಶೇಷವಾಗಿ ಬೆಂಗಳೂರು ಆಮೇಲೆ ರಾಯಚೂರು ಮಂಡ್ಯ ಮತ್ತು ಮಲ್ಲೇಶ್ವರಂಗಳಲ್ಲಿ ಅತ್ಯಂತ ಸೂಕ್ಷ್ಮ ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ಕೇಂದ್ರಗಳ ಗುರುತಿಸಿಕೊಂಡು ಅಲ್ಲಿ ಸೈರನ್ ಅನ್ನುವಂಥದ್ದನ್ನು ಮೊದಲಿಸ್ತಾ ಇದ್ದೀವಿ ಸೈರನ್ ಅದರ ವ್ಯಾಪ್ತಿ ಎಷ್ಟು ಅಂದರೆ ಒಂದು ಸೈರನ್ ಒಂದು ಸಲ ನೋಡಬೇಕು ಅಂತಂದ್ರೆ ಸರೌಂಡಿಂಗ್ ವ್ಯಾಪ್ತಿ ಎಷ್ಟು ಇಳಿಸುತ್ತೆ ಅಂತಂದ್ರೆ ತ್ರೀ ಕಿಲೋಮೀಟರ್ ರೇಡಿಯಸ್ ಅಂತ ಹೇಳ್ತಾ ಇದ್ದೀವಿ ಒಂದು ಸೈರನ್ ಮೂರು ಕಿಲೋಮೀಟರ್ ರೇಡಿಯಸ್ ಪ್ರದೇಶದಲ್ಲಿ ಅದರ ಒಂದು ಕೇಳಿಸುತ್ತೆ ಅದಕ್ಕೋಸ್ಕರವಾಗಿ ಅಲರ್ಟ್ ಆಗಿ ನಮ್ಮ ಬೆಂಗಳೂರಿನಲ್ಲಿ ಮೂವತ್ತೈದು ಸೈರನ್ ಗಳನ್ನ ಇವತ್ತಿನ ದಿವಸ ನಾವು ಅಳವಡಿಸಿಕೊಂಡಿದ್ದೀವಿ ಆ ರೀತಿಯಾಗಿ ರಾಯಚೂರು ಅದರ ಒಂದು ಘಟನೆ ಆಗಬಹುದು ಅಂತ ಅಲ್ಲೇ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ ಹೀಗೆ ಒಂದು ವೇಳೆ ನಮ್ಮ ಮೇಲೆ ಅವರು ತಾಳೆ ಮಾಡಿದ್ದೇ ಆದರೆ ಅದರಿಂದ ನಾವು ಬಚಾವ್ ಆಗಿರೋದು ಹೇಗೆ ಆ ಬಚಾವ್ ಆಗಬೇಕು ಅಂತಂದ್ರೆ ಅದಕ್ಕೆ ಮಾಕ್ ಡ್ರಿಲ್ ಅಂತ ಕರಿತಾ ಇದ್ದೀವಿ ನಾವು ಮಾಕ್ ಡ್ರಿಲ್ ಅಂದ್ರೆ ಅಣಕು ಪ್ರದರ್ಶನ ಅಂತ ಹೇಳ್ತಾ ಇದ್ದೀವಿ ಮುಂದಾಲೋಚನೆಯನ್ನು ಇಟ್ಕೊಂಡು ಈ ವ್ಯಕ್ತಿಗೆ ಈ ರೀತಿಯಾಗಾದಾಗ ಅದರಿಂದ ಒಂದು ಯಾವ ರೀತಿಯಾಗಿ ಬಚಾವ್ ಆಗಬೇಕು ಅನ್ನುವಂಥದ್ದು ಅಂತ ಸಂದರ್ಭದಲ್ಲಿ ಅವ್ರು ಏನು ಹೇಳ್ತಾರ ಅಂತಂದ್ರೆ ಈ ಬಯಲು ಪ್ರದೇಶ ಅನ್ನುವಂಥ ದಿನದಲ್ಲ ಆ ಸೈಡನ್ನಾದಾಗ ಕೈಬಿಟ್ಟು ಬಯಲು ಪ್ರದೇಶದಲ್ಲಿ ಇರಕೂಡದು ಬಯಲು ಪ್ರದೇಶದಲ್ಲಿ ಇರಬಾರದು ಆ ನಂತರ ನೀವು ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡದ ಒಳಗಡೆ ಇರಬೇಕು ಜೊತೆಗೆ ಆ ಕಟ್ಟಡಕ್ಕೆ ಅತಿ ಹೆಚ್ಚಾದ ಬಾಗಿಲುಗಳು ಅತಿ ಹೆಚ್ಚಾದ ಕೀಟಕ್ಷಿಗಳು ಇರದಂತ ಒಂದು ಇರುತ್ತಲ್ಲ ಅದನ್ನ ನಾವು ವ್ಯವಸ್ಥೆಗಾಗಿ ಬಳಸಿಕೊಳ್ಬೇಕು ಜೊತೆಗೆ ಈ ಯುದ್ಧ ಸ್ಟಾರ್ಟ್ ಆಗಿ ಯಾವಾಗ ನಿಲ್ಲುತ್ತೆ ಅನ್ನೋದ್ ಗೊತ್ತಿಲ್ಲ ಅದಕ್ಕೋಸ್ಕರವಾಗಿ ಸಾಕಷ್ಟು ಹಣನೇ ಮಾತ್ರ ಇರಬೇಕು ಮೂರು ನಾಲ್ಕು ದಿನಗಳವರೆಗೆ ಆಗುವಷ್ಟು ರೀತಿಯಲ್ಲಿ ಆಹಾರ ಪದಾರ್ಥಗಳನ್ನ ಮೊದಲೇ ರೆಡಿ ಮಾಡಿಟ್ಕೊಂಡಿರಬೇಕು ಇಂಥ ಎಲ್ಲ ಒಂದು ಜಾಗೃತಿಯ ಶೇಷಗಳನ್ನ ಕುರಿತು ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ ಇವತ್ತು ಮಿಲ್ಟ್ರಿ ಅನ್ನುವಂಥದ್ದು ಅರೆ ಮಿಲ್ಟ್ರಿ ಅಂತಕ್ಕಂಥದ್ದು ಸಿ ಆರ್ ಪಿ ಎಫ್ ಅಂತಕ್ಕಂಥದ್ದು ಹೀಗೆ ಫೋರ್ಸ್ಗಳನ್ನು ತಗೊಂಡು ಜನರಿಗೆ ತಿಳುವಳಿಕೆ ಅನ್ನುವಂಥದ್ದು ಕೊಡ್ತಾ ಇದ್ದಾರೆ ಇದಕ್ಕೆ ನಾವು ಡ್ರಿಲ್ ಅಂತ ಹೇಳ್ತಾ ಇದ್ದೀವಿ ಆ ರೀತಿಯಾಗಿ ಒಂದು ಮಾಕ್ ಡ್ರಿಲ್ ಇವತ್ತು ನಾವು ಎಷ್ಟು ಚಿತ್ರವಾಗಿ ನಾವು ಜಾಗೃತರಾಗಿರಬೇಕು ಯಾಕಂದರೆ ಬಿಫೋರ್ ನೈನ್ಟೀನ್ ಹಂಡ್ರೆಡ್ ಸೆವೆಂಟಿ ಒನ್ ಅಲ್ಲಿ ಏನು ಅವಾಗ ಹುಟ್ಟಿದ್ದಿರಲಿಲ್ಲ ಆ ಒಂದು ಸಂದರ್ಭದಲ್ಲಿ ಏನಾಯಿತು ಅಂದರೆ ಇದೇ ಒಂದು ಪರಿಸ್ಥಿತಿ ಇತ್ತು ಅವಾಗ ಪ್ರೈಮ್ ಮಿನಿಸ್ಟರ್ ಯಾರಿದ್ರು ಅಂತಂದ್ರೆ ಪ್ರಧಾನಮಂತ್ರಿ ಯಾರಿದ್ರು ಅಂದರೆ ಶ್ರೀಮತಿ ಇಂದಿರಾ ಗಾಂಧಿ ಅವರಿದ್ರು ಆ ಸಂದರ್ಭದಲ್ಲಿ ಇದನ್ನೇ ಘಟನೆ ಆಗಿತ್ತು ಅವಾಗ ಮಾಕ್ ಡ್ರಿಲ್ ಅನ್ನೋ ಅಂತ ಗೊತ್ತಿತ್ತು ಆ ಜನರಿಗೆ ಅವ್ರಿಗೆ ಮಾಕ್ ಡ್ರಿಲ್ ಅದ ಬಂದು ಪರಿಕಲ್ಪನೆ ಇತ್ತು ನಿಮಗೆ ಗೊತ್ತಿಲ್ಲ ಮಾಕ್ ಡ್ರಿಲ್ ಡ್ರಿಲ್ ಅಂದರೆ ಏನು ಅದನ್ನು ಯಾಕೆ ಮಾಡ್ತಾ ಇದ್ದಾರೆ ಅದರಿಂದ ಏನು ಪ್ರಯೋಜನ ಇದೆ